ಎಂತ ಖಾರ?
ಮುಳುಗಾಯಿ.
ಆಮೇಲೆ
ಜುಟ್ಟು ಸರಿ.
ತುಪ್ಪ ಹಾಕಿದೆ. ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋನ ಮಾಡ್ತಾಯಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಹಾಗೆ ವಿಡಿಯೋನ ನೋಡಿ ಅಂತ ಹೇಳ್ತಾ ಇವತ್ತಿನ ದಿನ ಹೇಗೆ ಹೋಗುತ್ತೆ ನೋಡೋಣ ಬನ್ನಿ. ಇವತ್ತು ತಿಂಡಿಗೆ ಅಂತ ಚಿತ್ರಾನ್ನನ ಮಾಡ್ತಾಯಿದ್ದೆ. ಹಂಗಾಗಿ ನಮ್ಮನೇಲಿ ಕಡಲೆ ಬೀಜನ ಅದರೊಳಗಡೆ ಹಾಕಿದ್ರೆ ತಿನ್ನಲ್ಲ, ಅದೊಂದು ಕಂಪ್ಲೇಂಟ್ ಹೇಳ್ಬಿಡ್ತಾರೆ. ನಾವು ಒಂದೊಂದು ಸಲ ಟೈಮ್ ಇರಲ್ಲ ಅಂತ ಅದರೊಳಗಡೆನೆ ಹಾಕ್ಬಿಡ್ತೀವ, ಇವತ್ತು ಚಿತ್ರಾನ್ನ ಚೆನ್ನಾಗಿಲ್ಲ ಅಂತ ಹೇಳೇ ಬಿಡ್ತಾರೆ. ಅರ್ಥನೇ ಮಾಡ್ಕೊಳ್ಳಲ್ಲ ಗಂಡು ಮಕ್ಕಳು ಹಾಗೇನೆ. ಹಂಗಾಗಿ ತಿಂಡಿನ ನಮ್ಮನೇಲಿ ಸಪ್ರೇಟಾಗಿ ಯಾವಾಗಲೂ ಕಡಲೆ ಬೀಜನ ಕರೆದಿಟ್ಟಿರಬೇಕು. ನಮ್ಮನೇಲಿ ಈರುಳ್ಳಿ ಹಾಕಿ ಚಿತ್ರಾನ್ನಕ್ಕಿಂತ ಈರುಳ್ಳಿ ಲೆಸ್ ಚಿತ್ರಾನ್ನನೇ ಜಾಸ್ತಿ ಇಷ್ಟಪಡೋದು. ಹಾಗಾಗಿ ಈರುಳ್ಳಿ ಲೆಸ್ ಚಿತ್ರಾನ್ನ ಮಾಡ್ತಾ ಇದ್ದೆ. ನಮ್ಮ ಎದುರಿಗೆ ಚಿತ್ರಾನ್ನದಲ್ಲಿ ಏನಿರಲಿ ಬಿಡಲಿ, ಕಡಲೆ ಬೀಜ ಒಂದಿದ್ರೆ ಸಾಕು ಅವನಿಗೆ. ಚಿತ್ರಾನ್ನನ ಚೆನ್ನಾಗಿ ತಿನ್ಕೊಂಬರ್ತಾನೆ.
ಧೂಳು ಇರುತ್ತೆ, ಮೈಕಬಾರ್ದು ಬಂದು ಬಾ.
ಬೆಳಿಗ್ಗೆ ಎದ್ದ ತಕ್ಷಣ ಹೆಂಗಾಗಿರುತ್ತೆ ಅಂತಂದರೆ, ಈ ಕಡೆ ತಿಂಡಿ ಮಾಡೋದು, ಈ ಕಡೆ ಎದುನ್ ರೆಡಿ ಮಾಡೋದು. ಅಕಸ್ಮಾತ್ ಇವತ್ತೇನಾದರೂ ನೀರು ಬಿಟ್ರಂತೂ ಮುಗೀತು. ಹಳ್ಳಿ ಕಡೆ ಎಲ್ಲ ಈಗ 2 ದಿನಕ್ಕೆ ಒಂದು ಸಲ ನೀರು ಬಿಡ್ತಾರೆ. ಅವತ್ತಿನ ದಿನ ಹೆಂಗಾಗಿರುತ್ತೆ ಪ್ರೆಷರ್ ಅಂತಂದರೆ, ತಿಂಡಿ ಮಾಡೋಕ್ಕಾಗಲ್ಲ, ಇದನ್ನು ರೆಡಿ ಮಾಡೋಕ್ಕಾಗಲ್ಲ, ನೀರು ಹಿಡಿಯೋಕ್ಕಾಗಲ್ಲ, ಫುಲ್ಲು ಎಲ್ಲ ಕೆಲಸನೂ ಒಂದೇ ದಿನ ಬಂದಂಗೆ ಆಗ್ಬಿಟ್ಟಿರುತ್ತೆ. ಹಾಗಾಗಿ ಅಮ್ಮ ಇದ್ದರೆ ಸ್ವಲ್ಪ ಎಲ್ಪ್ ಆಗುತ್ತೆ. ಅಮ್ಮ ಒಂದೊಂದು ದಿನ ಅಂಗಡಿಗೆ ಹೋಗ್ಬಿಟ್ರೆ ನನಗೆ ಕಷ್ಟ ಆಗುತ್ತೆ. ಆವಾಗ ಅಂಥ ಟೈಮಲ್ಲಿ ನಾನು ಈ ಥರ ಚಿತ್ರಾನ್ನ, ಈ ಥರ ತಿಂಡಿಗಳನ್ನೆಲ್ಲ ಮಾಡ್ಕೊಂಬಿಡ್ತೀನಿ. ಈ ಚಪಾತಿ ಆ ಥರದ್ದೆಲ್ಲ ಇಟ್ಕೊಳ್ಳೋಕೆ ಹೋಗಲ್ಲ. ರೈಸ್ ಆದರೆ ಕೂಗ್ಸಿಟ್ಬಿಟ್ಟಿರ್ತೀವಿ, ಗೊಜ್ಜೊಂದು ರೆಡಿ ಮಾಡಿಕೊಂಡ್ರೆ ತಿಂಡಿ ಬೇಗ ಆಗೋಗ್ಬಿಡುತ್ತೆ. ಹಾಗಾಗಿ ಅಮ್ಮನ ಕೈಲಿ ಅವ್ನು ಬಟ್ಟೆ ಹಾಕಿಸ್ಕೊಳ್ಳಿಲ್ಲ, ಸ್ನಾನ ಮಾಡಿಸ್ಕೊಬಂದು ಕೊಟ್ಟರು, ಬಟ್ಟೆ ಹಾಕು ನೀನು ಅಂತ. ಹಾಗಾಗಿ ನಾನು ಅವನಿಗೆ ಬಟ್ಟೆ ಹಾಕ್ತಾಯಿದ್ದೆ. ರೆಗ್ಯುಲರಾಗಿ ನಂದೇ ನೀ ಬಟ್ಟೆ ಹಾಕೋ ಕೆಲಸ ಏನಲ್ಲ, ಅವ್ರ ಅಪ್ಪ ಹಾಕ್ತಾರೆ. ಅವ್ರ ಅಪ್ಪ ಇದ್ದರೆ ಸ್ನಾನ ಮಾಡಿಸೋದು, ಅವನಿಗೆ ಯೂನಿಫಾರ್ಮ್ ಹಾಕೋದು, ಶೂಸ್ ಹಾಕೋದು, ಆಮೇಲೆ ತಿಂಡಿ ತಿನ್ನಿಸೋದು, ಇವೆಲ್ಲ ಅವ್ರಿಗೆ ವಹಿಸ್ಬಿಟ್ಟಿದ್ದೀನಿ ಕೆಲಸನ. ನಾನು ಅವಾಗ ತಲೆ ಕೆಡಿಸ್ಕೊಳ್ಳೋಕೆ ಹೋಗಲ್ಲ. ಯಾಕಂತಂದರೆ ನಾನು ಬೈದು ಬಿಡ್ತೀನಿ, ತಿಂಡಿ ತಿನ್ನಲ್ಲ, ನೀಟಾಗಿ ಬಟ್ಟೆ ಹಾಕಿಸ್ಕೊಳ್ಳಲ್ಲ ಅಂತ ಸುಮ್ಮನೆ ಬೈತಾಳೆ ಅಂತ ಅವರೇ ಅಪ್ಪ ಮಗ ಇಬ್ಬರು ರೆಡಿ ಆಗ್ತಾರೆ. ನನಗೇನು ತಲೆ ಬಿಸಿ ಇಲ್ಲ. ಇವತ್ತು ಅವ್ರು ಇರಲಿಲ್ಲ, ಎಲ್ಲೋ ಹೊರಗಡೆ ಹೋಗಿದ್ರು. ಹಂಗಾಗಿ ನಾನು ಹಾಕ್ತಾಯಿದ್ದೆ.
ಅದೇ ಹೇಳ್ತಿದ್ದ, ಅಪ್ಪ ಬೈಯೋಲ್ಲ ನೀನು ಬೈತೀಯಾ ಹಂಗೆ ಹಿಂಗೆ ಅಂತ ಹೇಳ್ತಿದ್ದ. ಆಮೇಲೆ ನಾನೇ ಸಮಾಧಾನ ಮಾಡಿ ಬಟ್ಟೆ ಎಲ್ಲ ಹಾಕ್ದೆ.
ಇವೆಲ್ಸು ಇಷ್ಟು ಇಷ್ಟು ಜನಕ್ಕೆ ಹಾಕ್ತಾರೆ, ಇಷ್ಟು ಜನ ಬಿಟ್ಟಾರ, ಇಷ್ಟು ಜನ ಬಿಟ್ಟಾರ, ಇವು ಹಾಕ್ಯಾರ.
ಯದುವೀರ್ ID card
ತುಸು ತುಸು ತುಸು.
ತೋರಿಸಿದೆ ತಗ. ನಡಿ ಬಂದೆ. ಅವ್ನು ರೆಡಿ ಮಾಡೋ ಅಷ್ಟರಲ್ಲಿ ರೈಸು ಗೊಜ್ಜು ಎಲ್ಲ ತಣ್ಣಗಾಗಿತ್ತು. ಪೂರ್ತಿ ಬಿಸಿ ಬಿಸಿ ಇರೋದನ್ನೇನಾದರೂ ಬಾಕ್ಸಿಗೆ ಹಾಕ್ಬಿಟ್ರೆ ಮಧ್ಯಾಹ್ನಕ್ಕೆ ಅಷ್ಟು ಚೆನ್ನಾಗಿರುತ್ತೆ ಅಂತ ಅನಿಸಲ್ಲ. ನಾನು ಆದಷ್ಟು ಸ್ವಲ್ಪ ರೈಸು ಈ ಥರ ಎಲ್ಲ ಇದ್ದರೆ ತಣ್ಣಗೆ ಮಾಡಿ ಹಾಕ್ತೀನಿ, ಯಾಕಂದರೆ ಚೆನ್ನಾಗಿರುತ್ತೆ ಮಧ್ಯಾಹ್ನದಷ್ಟೊತ್ತಿಗೆ. ಬಿಸಿ ಬಿಸಿದು ಹಾಕ್ಬಿಟ್ಟು ಪ್ಯಾಕ್ ಮಾಡಿ ಇಟ್ಬಿಟ್ರೆ ಒಂಥರ ಮಕ್ಕಳಿಗೆ ತಿನ್ನೋಕ್ಕಾಗಲ್ಲ. ಅದು ಬಿಸಿಲಲ್ಲಿ ಬಾಕ್ಸಲ್ಲೇ ಇರುತ್ತೆ, ಆಮೇಲೆ ಬ್ಯಾಗ್ ಒಳಗಡೆನೇ ಇರುತ್ತೆ, ತಿನ್ನೋದಕ್ಕೆ ಸರಿ ಅಂತ ಅನಿಸಲ್ಲ. ಹಂಗಾಗಿ ಸ್ವಲ್ಪ ತಣ್ಣಗೆ ಮಾಡಿ ನೀಟಾಗೆಲ್ಲ ಕಲಿಸ್ಬಿಟ್ಟು ಹಾಕ್ತೀನಿ. ಹಾಗೆ ಅವನಿಗೆ ಇತ್ತೀಚೆಗೆ ಚಿತ್ರಾನ್ನ ಫೇವ್ರೇಟ್ ಆಗೋಗ್ಬಿಟ್ಟಿದೆ. ಮುಂಚೆ ಎಲ್ಲ ರೊಟ್ಟಿ ಚಪಾತಿ ಅಂತ ಕೇಳೋನು, ಈಗ ಇಡ್ಲಿ ಮತ್ತು ಚಿತ್ರಾನ್ನ ಪುಳಿಯೋಗರೆ ಕೇಳ್ತಾನೆ. ಪುಳಿಯೋಗರೆ ಮಾಡಿದ ದಿನ ಚಿತ್ರಾನ್ನ ಅಂತಾನೆ, ಚಿತ್ರಾನ್ನ ಮಾಡಿದ ದಿನ ಪುಳಿಯೋಗರೆ ಅಂತಾನೆ. ಇಲ್ಲ ಬೇರೆ ಏನಾದರೂ ಮಾಡಿದರೆ ತಗೊಂಡೇ ಹೋಗಲ್ಲ ಅಂತ ಹಠ ಮಾಡ್ತಾನೆ ಇತ್ತೀಚೆಗಂತೂ. ಹಂಗಾಗೋಗ್ಬಿಟ್ಟಿದೆ. ಹಂಗಾಗಿ ಅವ್ನು ರಾತ್ರಿನೇ ಕೇಳ್ಬಿಡ್ತೀನಿ ಏನು ತಿಂಡಿ ಮಾಡೋಣ ಅಂತ. ಅವ್ನು ಏನು ಹೇಳ್ತಾನೆ ಅದನ್ನು ಮಾಡ್ತೀನಿ.
ಎಂಥ ಖಾರ? ಮುಳುಗಾಯಿ,
ಆಮೇಲೆ
ಟಮಟಕಾಯಿ, ಮೆಣಸಿನ್ಕಾಯಿ.
ಇನ್ನೂ ಸ್ವಲ್ಪ ಖಾರ ಆಗಬೇಕಾಯ್ತು.
ತುಪ್ಪ ಹಾಕಿನ, ಅದಕ್ಕೆ ನಿಂಗೆ ಗೊತ್ತಾಗ್ತಾ ಇಲ್ಲ.
ಖಾರ ಆಯಿತಾ?
ತುಪ್ಪ ಹಾಕಿದೆ, ಖಾರ ಇತ್ತು ಬೆಳಿಗ್ಗೆ.
ಚೆನ್ನಾಗೈತೆ.
ನೀನು ಕಡ್ಬಿಗೆ ನೆನಾಕ್, ನಾನು ಕಡ್ಬಿಗೆ ನೆನಾಕಿದ್ರೆ ಸುಮ್ಮನೆ ನಾನು ಅಷ್ಟು ನೆನಾಕ್ಬೇಕಲ್ಲ.
ಅಲ್ಲ, ನಾಳೆಗೆ ಹಬ್ಬಲ್ವಾ? ಇದ್ರಲ್ಲಿ ಸ್ವಲ್ಪ ಜವಳಿಕಾಯಿ ಅದು ಇದು ಎಲ್ಲ ಇದ್ದಾವೆ. ಮಿಕ್ಸ್ ಪಲಾವ್ ಥರನೇ ಏನಾದ್ರು ಮಾಡು, ಇಲ್ಲ ಪಲ್ಯ ಥರ ಮಾಡು.
ಪಲಾವ್ ಮಾಡಲ್ಲ.
ಮತ್ತು ಮೊನ್ನೆ ಯಾರ ಬಂದು ಯಾಕವ್ವ ಊರಿಗೆ ಹೋಯ್ಲ್ವಾ, ಯಾಕವ್ವ ಊರಿಗೆ ಹೋಯ್ಲ್ವಾ ಅಂತಿದ್ದಾರೆ ಅಂಗಡಿಲಿ. ನನಗೆ ಗೊತ್ತಾದ ನೀನು ಅಂತ ತಿಳ್ಕೊಂಡಾರೆ ಅಂತವ. ನಾನು ಅದಕ್ಕೆ ಅವಳಲ್ಲಿ ನಾನು ಅವ್ರ ಅಕ್ಕ ಅಂತಂದೆ. ಅವೇ ಒಂಚೂರು ಗೊತ್ತೇ ಆಗಲ್ಲ, ಇಬ್ಬರು ಒಂದೇ ಥರ ಕಾಣ್ತ, ಎಲ್ಲರೂ ಹಂಗೆ ಅಂತಾರೆ ಕಣೆ. ಅಂಗಡಿಲಿ ಇರ್ತೀನಿ, ಯಾಕವ್ವ ಈ ಅಂಗಡಿಗೆ ಬಂದಿರಾ?
ಆಮೇಲೆ ಅದಾದವ ಅಕ್ಕ ಬಂದು, ನಾನು ನಿಮ್ಮ ಅಕ್ಕ ಕೂತಿತ್ತಲ್ಲಿ ಯಾರಂತ ನೀನು ಅಂತಲೇ ಅನ್ಕೊಂಡು ಅಲ್ಲಿಂದ ಇಲ್ಲಿ ಬಂದಿಲ್ಲವ ಅಂದೆ ಅಂತ ಅಂತ ಅಂತ. ಅದೇ ಯಾವಾಗ ನಂಗೂ ಗೊತ್ತಿಲ್ಲ. ಅವಾಗ ನೋಡಿದೆ ಫಸ್ಟ್ ಟೈಮ್ ನಾನು. ಹಂಗಂತಿತ್ತು ನಮ್ಮ ಅಕ್ಕ ಅದು ಒಂದೇ.
ಬೇಗ ಕಾಯಿಸ್ಬೇಡ, ತಗೊಂಬ ಹಂಗೆ. ನನ್ನ ತಂಗಿ ತಲೆಗೆ ಎಣ್ಣೆ ಹಚ್ಕೊಡ್ತೀನಿ ಅಂತಂದ್ಲು, ಅದಕ್ಕೆ ಕೂತ್ಕೊಂಡಿದ್ದೀನಿ. ಅವಳಾದರೆ ಸ್ವಲ್ಪ ಬೈದು ಬೈದು ತಲೆಗೆ ಎಣ್ಣೆ ಹಚ್ತಾಳೆ, ನಾನಾದ್ರೆ ಇಲ್ಲ ಅಂದರೆ ಹಂಗೆ ತಲೆ ಬೇಡ ತಗೊಂಬರೆ. ಜುಟ್ಟ.
ಜುಟ್ಟು ಸರಿ.
ಹಾಗೆ ಮಧ್ಯಾಹ್ನ ತಂಗಿ ಮನೆಗೆ ಹೋಗಿದ್ದೆ. ಅಲ್ಲಿಂದನೇ ಎಣ್ಣೆ ಎಲ್ಲ ಹಚ್ಚಿಸ್ಕೊಂಡು ಅವಳ ಜೊತೆ ಕೂತ್ಕೊಂಡು ಸ್ವಲ್ಪ ಹೊತ್ತು ಮಾತಾಡಿ ಟೈಮ್ ಪಾಸ್ ಮಾಡಿಕೊಂಡು ಮನೆಗೆ ಬಂದೆ. ಹಂಗೆ ಬರ್ತಾ ಸ್ವಲ್ಪ ಪನ್ನೀರು ಮತ್ತು ಪಾಲಕ್ಕು ತೊಗೊಂಡು ಬಂದಿದ್ದೆ. ಹಾಗೆ ಪಾಲಕ್ ಪನ್ನೀರ್ ಮಾಡೋಣ ಅಂತ. ನಮ್ಮನೇಲಿ ರೆಗ್ಯುಲರಾಗಂತೂ ಇದೊಂದು ರೆಸಿಪಿ ಇದ್ದೇ ಇರುತ್ತೆ. ಈಗ ತುಂಬ ದಿನ ಆಗಿತ್ತು ಮಾಡಿರಲಿಲ್ಲ, ಗ್ಯಾಪ್ ಕೊಟ್ಟಿದ್ದೆ. ಅಂದರೆ ಸುಮಾರಲ್ಲೇ ಒಂದು 15 ಡೇಸ್ ಆಗಿತ್ತು, ಏನು ಗ್ರೇವಿ ಟೈಪ್ ಏನೂ ಮಾಡಿರಲಿಲ್ಲ. ಹಂಗಾಗಿ ಮಾಡೋಣ ಅಂತ ಎಲ್ಲ ರೆಡಿ ಮಾಡ್ಕೊಳ್ತೀನಿ. ನಾನು ನಿಮಗೆ ಸುಮಾರು ಸಲ ಆಲೂ ಪಾಲಕ್ ತೋರಿಸಿದ್ದೀನಿ, ಆಮೇಲೆ ಪಾಲಕ್ ಪನ್ನೀರ್ ಮಾಡೋದನ್ನು ಕೂಡ ತೋರಿಸಿದ್ದೀನಿ. ನಾನು ತುಂಬ ರಿಸ್ಕ್ ತೊಗೊಂಡು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಎಲ್ಲ ಯೂಸ್ ಮಾಡಿ ಮಾಡೋಕ್ಕೋಗಲ್ಲ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಟೊಮೊಟೊ ಹಾಗೆ ಸ್ಪೈಸಸ್ ಎಲ್ಲ ಹಾಕ್ಕೊಬಿಟ್ಟು ಚೆನ್ನಾಗಿ ತುಪ್ಪದಲ್ಲಿ ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಅದನ್ನು ಪೇಸ್ಟ್ ಮಾಡಿಕೊಂಡು ಆಮೇಲೆ ಪಾಲಕ್ ಸೊಪ್ಪನ್ನು ಬೇಯಿಸ್ಕೊಂಡು ಅದನ್ನು ಕೂಡ ಪೇಸ್ಟ್ ಮಾಡಿಕೊಂಡು ಮಾಡಿಬಿಡ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಂತೂ ತುಂಬ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ನಮ್ಮ ಅಪ್ಪಂಗಂತೂ ಪಾಲಕ್ ಪನ್ನೀರ್ ಅಂದರೆ ತುಂಬ ಇಷ್ಟ. ಅದರಲ್ಲಿ ಪಾಲಕ್ ಗ್ರೇವಿ ಸಪ್ರೇಟ್ ಇದ್ದರೆ ಇಷ್ಟ ಆಗುತ್ತೆ, ಪನ್ನೀರ್ ಸ್ವಲ್ಪ ಅವಾಯ್ಡ್ ಮಾಡ್ತಾರೆ, ಅಷ್ಟೊಂದು ಇಷ್ಟ ಆಗಲ್ಲ ಅಂತಾರೆ. ಸೊ ಹಾಗಾಗಿ ಅವರಿಗೆ ಪಾಲಕ್ ಬರೀ ಗ್ರೇವಿ ಇರುತ್ತಲ್ಲ ಅದನ್ನು ಮಾತ್ರ ಹಾಕ್ಕೊಡ್ತೀನಿ. ಹಾಗೆ ಪನ್ನೀರು ತುಂಬ ಚೆನ್ನಾಗಿತ್ತು, ಫ್ರೆಶ್ ಇತ್ತು. ಅಲ್ಲಿ ಒಬ್ಬರು ತರಿಸ್ತಾರೆ, ಅಲ್ಲಿಂದ ತೊಗೊಂಡು ಬಂದೆ. ಪರವಾಗಿಲ್ಲ, ಚೆನ್ನಾಗಿತ್ತು ಅಂತ ಅನ್ನಿಸ್ತು. ಅದನ್ನು ಕೂಡ ನೀಟಾಗೆಲ್ಲ ಪೀಸಸ್ ಎಲ್ಲ ಮಾಡಿಕೊಂಡು ಅದನ್ನು ಫ್ರೈ ಮಾಡಿ ಮಾಡೋಣ ಅಂತ ಎಲ್ಲ ನೀಟಾಗಿ ಹೆಚ್ಕೊಳ್ತಾ ಇದ್ದೆ.
ಪನ್ನೀರ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಏನಪ್ಪ?
ಏನಪ್ಪ?
ಸೊ ಫೈನಲಿ ಗ್ರೇವಿ ಈ ಥರ ಬಂತು, ತುಂಬ ಚೆನ್ನಾಗಿ ಬಂದಿತ್ತು. ನಾನು ಲಾಸ್ಟಲ್ಲಿ ಸ್ವಲ್ಪ ಗರಂ ಮಸಾಲಾನ ಆ್ಯಡ್ ಮಾಡಿದೆ. ಒಂದು ಮಿಸ್ಟೇಕ್ ಮಾಡಿಬಿಟ್ಟೆ, ಮಾತಾಡ್ತಾ ಮಾತಾಡ್ತಾ ಆ ಪನ್ನೀರಿಗೆ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡಿಬಿಟ್ಟೆ. ಸೊ ಅದು ಸ್ವಲ್ಪ ಮಿಸ್ ಹೊಡಿತು. ಆಮೇಲೆ ಏನಾಗಲಿಲ್ಲ, ಬಟ್ ಪನ್ನೀರಲ್ಲೇ ಫ್ಯಾಟ್ನೆಸ್ ಇರುತ್ತಲ್ಲ, ಅದೇನಾಗುತ್ತೆ ಅಂದರೆ ಆಯಿಲು ಒಂಥರ ಜಾಸ್ತಿ ಜಾಸ್ತಿ ಆದಂಗೆ ಆಗುತ್ತೆ. ಹಾಗಾಗಿ ಸ್ವಲ್ಪ ಇದಾಯ್ತು ಅಷ್ಟೇ. ಬಟ್ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು ಗ್ರೇವಿ. ಅದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಳ್ತಾ ಇದ್ದೆ. ಯಾವಾಗ್ಲೂ ನಾನು ಈ ಥರ ಗ್ರೇವಿ ಎಲ್ಲ ಮಾಡಿದಾಗ ಜಾಸ್ತಿ ಚಪಾತಿನೇ ಮಾಡ್ಕೊಳ್ತೀವಿ, ಚೆನ್ನಾಗಿರುತ್ತೆ ಅಂತ. ಹಾಗೆ ಚಪಾತಿ ಎಲ್ಲ ಹರ್ಕೊಂಡು ಅದನ್ನೆಲ್ಲ ಬೇಯಿಸಿ ಎಲ್ಲ ರೆಡಿ ಮಾಡ್ಕೊಳ್ಳೋ ಅಷ್ಟರಲ್ಲಿ ಕರೆಕ್ಟಾಗಿ ಊಟದ ಟೈಮ್ ಕರೆಕ್ಟ್ ಆಯಿತು. ಚಪಾತಿನೂ ಕೂಡ ತುಂಬ ಚೆನ್ನಾಗಿ ಸಾಫ್ಟಾಗಿ ಬರ್ತಿದ್ದು. ಯಾಕಂತಂದರೆ ಸ್ವಲ್ಪ ನನಗೆ ಯಾರೋ ಒಂದು ಟಿಪ್ಸ್ ಹೇಳಿದ್ರು, ಚಪಾತಿ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಸ್ವಲ್ಪ ಹಾಲು ಅಥವಾ ಮೊಸರನ್ನ ಹಾಕ್ಕೊಂಡು ಕಲಸಿದ್ರೆ ತುಂಬ ಚೆನ್ನಾಗಿ ಬರುತ್ತೆ, ಈ ಥರ ಗ್ರೇವಿ ಎಲ್ಲ ಮಾಡಿದಾಗ ಸೇಮ್ ರೋಟಿ ಥರನೇ ಇರುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಆ ಟಿಪ್ಸ್ನ ಫಾಲೋ ಮಾಡಿದ್ದೆ. ತುಂಬ ಚೆನ್ನಾಗಿ ಬಂತು ಚಪಾತಿ. ಹಾಗೇ ಪೂರಿ ಉಬ್ಬೋ ಥರ ಉಬ್ತಾ ಇತ್ತು. ಸೊ ಫೈನಲಿ ಊಟಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದು. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗೆ ಹೊಸ್ದಾಗಿ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Bye friend.